Train ನೋಡ. ಹಲೋ ಸ್ನೇಹಿತರೆ, ನಾವು ಹೊಂಟಿದ್ದೀವಿ ಇವತ್ತು ಕಬ್ಬಿನ ಶಾವಿಗೆ ತರಕ್ಕೆ. ಅಂದರೆ ಕಬ್ಬು ಕಟಾವು ಮಾಡ್ತಾರಲ್ಲ, ಅಲ್ಲಿ ಹೊಂಟಿದ್ದೀವಿ. ಆದ್ದರಿಂದ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾವು ನಿಮಗೆ ಯಾವ ಥರ ಅಂತ ತೋರಿಸ್ತೀವಿ. ಆದ್ದರಿಂದ ಸ್ನೇಹಿತರೆ, ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ, ನಿಮಗೆ ಯಾವ ರೀತಿ ಅಂತೆಲ್ಲ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಅಂತೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆಲ್ರೆಡಿ ಒಂದು ಗಾಡಿಯನ್ನು ಲೋಡ್ ಮಾಡಿದ್ದಾರೆ, ನೋಡ್ಬೋದು ಕಬ್ಬನ್ನ ಯಾವ ಥರ ಲೋಡ್ ಮಾಡಿದ್ದಾರೆ ಅಂತ ಹೇಳಿ. ಬನ್ನಿ ಸ್ನೇಹಿತರೆ, ನಾವು ಕೂಡ ಹೋಗ್ತಾ ಇದ್ದೀವಿ ಇವಾಗ ಒಳಗಡೆ. ಅಲ್ಲಿ ಕಡಿತಾ ಇದ್ದಾರೆ ನೋಡ್ಬೋದು ಸ್ನೇಹಿತರೆ, ಅಲ್ಲಿ ಕಡಿತಾ ಇದ್ದಾರೆ ನೋಡ್ಬೋದು. ಲೋಕಲ್ ಗ್ಯಾಂಗ್ ನಮ್ಮ ಬಸ್ ಅವ್ರ. ಹಾ ಅಲ್ಲ ಸ್ನೇಹಿತರೆ, ನಾನು ನಿಮಗೆ ಇದೇ ವಿಡಿಯೋದಲ್ಲಿ ತೋರಿಸುತ್ತೇನೆ ಯಾವ ಥರ ಅಂದರೆ ಸ್ನೇಹಿತರೆ, ಕಬ್ಬು ಯಾವ ಥರ ಕಡಿತಾರೆ ಅಂತ ನಾನು ನಿಮಗೆ ಇದೇ ವಿಡಿಯೋದಲ್ಲಿ ತೋರಿಸುತ್ತೇನೆ. ಆದ್ದರಿಂದ ಈ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ನೋಡ್ಬೋದು, ಇಲ್ಲೆಲ್ಲ ಪೆಂಡಿ ಕಟ್ಟಿಟ್ಟಿದ್ದಾರೆ, ಪೆಂಡಿ ಸಖತ್ತಾಗಿ ಕಟ್ಟಿದ್ದಾರೆ. ನೋಡ್ಬೋದು ಇಲ್ಲೆಲ್ಲ ಯಾವ ಥರ ಕಟ್ಟಿದ್ದಾರೆ ಅಂತ. ವಿಡೋ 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 ವಿಡೋ. ಹ್ಮ್ ಹಾ, ಫೇಸ್ಬುಕ್ ಫುಲ್ ಜಾಲಿ ಜಾಲಿ. ವಿಡಿಯೋ ಅಣ್ಣತ್ಲೆ ಅಣ್ಣ ಫುಲ್ ಜೋಸ್ ಆಗ್ಬಿಟ್ಟವನೆ. ಮಹಾರಾಷ್ಟ್ರ ನೋಡ್ಬೋದು ಸ್ನೇಹಿತರೆ, ಇವತ್ತ ಅನ್ನ ಕಬ್ಬು ವಿಡಿಯೋ ಅನ್ನತ್ಲೆ ಫುಲ್ ಸಖತ್ತಾಗಿ ಕಡಿತಾ ಇದ್ದಾನೆ. ಯಾವ ತರ ಕಟಾವ್ ಮಾಡ್ತಾರೆ ಅಂತ ನೋಡ್ಬೋದು ನೀವು ಕೂಡ. ನೋಡಿ, ನಮ್ಮ ಕನ್ನಡದವರೇ ಕನ್ನಡ ಮಾತಾಡೋಕೆ ಇದು ಮಾಡಿದ್ರೆ, ಇವರು ಮಹಾರಾಷ್ಟ್ರದವರು ಕನ್ನಡ ಕೂಡ ಮಾತಾಡ್ತಾರೆ.
ಏ ತಮ್ಮ, ಇಲ್ಲಿ ಬಾ ಮುಂದ.
ಬಸ್ ಇಲ್ಲಿ ಬಾ.
ಬಾ ಬಾ, ಇಲ್ಲಿ ಬಾ.
ಕನ್ನಡ ಬರ್ತಾ ನಿಮ್ಗೆ? ಹಾ, ಕನ್ನಡ ಉಲ್ಲ.
ಫುಲ್ಲ.
ಎಷ್ಟು ವರ್ಷ ಆಯ್ತು ನೀವು ಕಡಿಯಾಕೋತ?
10 ವರ್ಷ.
10 ವರ್ಷ.
ಹೆಬ್ಬಾಳ್ಯಾಗ 4 ವರ್ಷ ಆತ.
ಹಾ,
4-5 ವರ್ಷ ಹೆಬ್ಬಾಳ್ಯಾಗ ಕೆಲಸ ಮಾಡಿ.
ಇಲ್ಲೇ?
ಇಲ್ಲೇ ಹೆಬ್ಬಾಳ್ಯಾಗ.
ಹಾ, ಯಾರು ಇಲ್ಲೇ ಐತೆ ನಿಮ್ಮ ಮನೆ? ಮಹಾರಾಷ್ಟ್ರಕ್ಕೆ ಹೋಗ್ತೀರಿ?
ಮುದ್ದಪ್ಪ ಸಾವ್ಕಾರ್, ಮಂಜಪ್ಪ ಸಾವ್ಕಾರ್.
ಹಾ,
ಆ ಹೊಲಕ್ಕ.
ವರ್ಷ ಬರ್ತೀರಿ?
ಹಾ.
ಅಜ್ಜ, ನಿಮಗೂ ಕನ್ನಡ ಬರ್ತಾ?
ಕನ್ನಡ ಇಲ್ಲ.
ಕನ್ನಡ ಇಲ್ಲ, ಹಿಂದಿ.
ಹಿಂದಿ बात करा.
ಹಾ
4 साल हो गया ये गाँव में.
ಹಾ ಹಾ
4 साल से गन्ना कोड़ रहे ये एक ही गाँव में.
ಹಾ. ಫ್ಯಾಕ್ಟ್ರಿ ಯಾವ್ದು ನಿಮ್ದು?
ನಿರಾಣಿ ನಿರಾಣಿ.
ನಿರಾಣಿ, ಬಾದಾಮಿ,
ಮುಂದಿನ ಬೇಡ, ಇಲ್ಲಿ ಸೈಟ್.
ಬಾದಾಮಿ.
ಬಾದಾಮಿ.
ಜಲ್ದಿ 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 ಕಟಾವು ಮಾಡಿ. ಆಯ್ತು ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಜೈ ಹಿಂದ್, ಜೈ ಹಿಂದ್.